ಇದಕ್ಕೆ ಹೇಳಬೇಕು ಅಂದರೆ ಫಸ್ಟ್ ನಾನು ಹೇಳ್ತಿದ್ದೆ ಈಗಾಗಲೇ, ಅವ್ರ ತಂದೆ ಸತ್ತಾಗ ಒಂದು ಇನ್ಸಿಡೆಂಟ್ ಆಯಿತು, ಅದು ನನ್ನ ಕಣ್ಣು ಮುಂದೆ ಆಗಿದ್ದಿದ್ದು. ಅವ್ರ ತಂದೆ ಸತ್ತರು, 13ನೇ ದಿನದ ಕಾರ್ಯ ಮುಗೀತು. ಆ ಟೈಮಲ್ಲಿ ಸಿಪಾಯಿ, ರವಿಚಂದ್ರನ್ ಅವ್ರದ್ದು ಸಿಪಾಯಿ ಫಿಲಮ್ ನಡೀತಿತ್ತು. ಈಗಾಗಲೇ ನಾನು ಹೇಳಿದ್ದೆ, ಆ ಟೈಮಲ್ಲಿ it has become a big sensational movie ಅದು. ಅಂದರೆ ಅದರಲ್ಲಿ ಆಗ ಚಿರಂಜೀವಿ ಅವರು ಆ ಚಿತ್ರದಲ್ಲಿ ಬಂದು ಅಭಿನಯಿಸ್ತಾ ಇದ್ದಾರೆ ಅಂತ ಹೇಳಿ ದೊಡ್ಡ ಒಂದು ಸಂಚಲನೆ ಮೂಡ್ಬಿಟ್ಟಿತ್ತು ಅದರಲ್ಲಿ. ಏನಂದರೆ ಅದರಲ್ಲಿ ಇಬ್ಬರು ಮಿಲಿಟರಿ ಆಫೀಸರ್ಸು, ಇಬ್ಬರು ಕ್ಲೋಸ್ ಫ್ರೆಂಡ್ಸ್, ಅಂದರೆ ರವಿಚಂದ್ರನ್ ಅವ್ರ ಕ್ಯಾರೆಕ್ಟರು ಪ್ಲಸ್ ರವಿಚಂದ್ರನ್ ಅವ್ರ ಕ್ಯಾರೆಕ್ಟರ್ ಎರಡೂ ಇಬ್ಬರು ಮಿಲಿಟ್ರಿನಲ್ಲಿರುವಂಥ ಒಂದು ಕ್ಯಾರೆಕ್ಟರ್ ಇದು. ಅವ್ರು ಮಿಲಿಟ್ರಿಯಲ್ಲಿ ಇದ್ದವರು ಬಂದು ರವಿಚಂದ್ರನ್ ಅವರು ಆ ಚಿತ್ರದಲ್ಲಿ ರಜಕ್ಕಾಗಿ ಬಂದು ಇಲ್ಲಿ ಅವ್ರ ನೇಟಿವ್ ಪ್ಲೇಸ್ಗೆ ಬರ್ತಾರೆ. ಆ ನೇಟಿವ್ ಪ್ಲೇಸ್ ಬಂದಾಗ ಅದರಲ್ಲಿ ಅತ್ತೆ ಮಗಳು ಅಂತ ಹೇಳಿ ಸೌಂದರ್ಯ ಅವ್ರನ್ನ ಆ ಫಿಲಮಲ್ಲಿ ಹೀರೋಯಿನ್ ಥರ ಮಾಡಿರ್ತಾರೆ. ಆ ಕ್ಯಾರೆಕ್ಟರ್ ಒಂದು ಲವ್ ವಿತ್ ಒಂದು ದೇಶ ಸೆಂಟಿಮೆಂಟ್ ಅನ್ನೋ ಥರ ಆ ಚಿತ್ರದ ಬಗ್ಗೆ ಅದು ಮೌಲ್ಡ್ ಆಗಿತ್ತು ಆ ಫಿಲಮ್. ಅಂದರೆ ಟೆರರಿಸ್ಟ್ ಅಟ್ಯಾಕ್ ಹಾಕೋದು ನಮ್ಮ ಇಂಡಿಯಾ ಮೇಲೆ, ಅದನ್ನು ಅವರು ಹೇಗೆ ಅದನ್ನು ಸದೆ ಬಡಿತಾರೆ ಅವರಿಬ್ಬರು ಸೇರಿ, ಸ್ನೇಹಿತರಿಬ್ಬರು ಸೇರಿ ಅನ್ನೋದ್ರ ಬಗ್ಗೆ ಫಿಲಮ್ ಅದು. ಅದರಲ್ಲಿ ಕೆಲವೊಂದು ಹಾಡುಗಳ ಈಗ ತುಂಬ ಹಿಟ್ಟಾಗಿರುತ್ತೆ. ಬಂದ ಬಂದ ಅಂತ ಅಂತ ಹೇಳಿ ಆ ಮೊದಲೇ ನಮಗೆಲ್ಲ ಗೊತ್ತಿರೋ ಹಾಗೆ ರವಿಚಂದ್ರನ್ ಫಿಲಮಲ್ಲಿ ಹೀರೋಯಿನ್ಗೆ ಒಂದು ಸ್ಪೆಷಲ್ ಒಂದು ಹಾಡುಗಳಿಟ್ಟೇ ಇಟ್ಟಿರ್ತಾರೆ. ಆ ಥರಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್, ಈಗಾಗಲೇ ಹೇಳ್ತಿದ್ದೆ ರವಿಚಂದ್ರನ್ ಅವತ್ತಿನ ದಿನ ಅವರು ರೊಮ್ಯಾಂಟಿಕ್ ಹೀರೋ ಅಂತ ಕರೆಸ್ಕೊಂಡಿದ್ರು ಸಹ ಫ್ಯಾಮಿಲಿ ಓರಿಯೆಂಟೆಡ್ ಹೀರೋಯಿನ್ ಬೇಕು ಅಂತಾನೆ ಸೌಂದರ್ಯ ಅವ್ರನ್ನೇ ಅವ್ರು ಚೂಸ್ ಮಾಡಿದ್ರು. ಅದು ಅವ್ರ ತಂದೆ ಇದ್ದಾಗ ಆಗಾಗ್ಲೇನೆ ಒಂದು ಬಹುಶಃ ನಂಗೆ ಗೊತ್ತಿರೋ ಹಾಗೆ ಒಂದು 10% ಶೂಟಿಂಗ್ ಆಗಿತ್ತು ಅವ್ರ ತಂದೆ ಸಾಯೋಕ್ಕೆ ಮುಂಚೆ. ಅದಾದ್ಮೇಲೆ ಯಾವಾಗ ನಾನು ಅವ್ರ ತಂದೆ ಸಾಯೋ ಟೈಮಲ್ಲಿ ಆ್ಯಕ್ಚುಲಿ ಅದು ರವಿಚಂದ್ರನ್ ಕೊಟ್ಟಿದ್ದಂಥ ಅದು ಶೆಡ್ಯೂಲ್ ಅದು. ಆವಾಗ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ತಂದೆನೇ ಹೆಣ್ಮಕ್ಳಿಗೆ ಅಂತ ಆಗಲಿ ಮನೇಲಾಗಲಿ ತಂದೆ ಒಬ್ರು ಕ್ಯಾಪ್ಟನ್ ಅಂತ ಇದ್ದಾಗ ಅವರೊಂದು ಮನೇಲಿ ಏನಾದ್ರು ಅವ್ರು ಇಲ್ದ ಕಾಲ್ವಾದಾಗ ಆಬ್ವಿಯಸ್ಲಿ ಇಡೀ ಮನೆ ಒಂದು ಸ್ವಲ್ಪ it has become silent ಅಂತ ಆಗುತ್ತೆ. ಹೇಗೆ ಅದನ್ನ ನೆಕ್ಸ್ಟ್ ಟೇಕ್ ಓವರ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನೆಕ್ಸ್ಟ್ ಮೇಲ್ ಪರ್ಸನು ಅಥವಾ ಡಾಮಿನೇಟೆಡ್ ಫೀಮೇಲ್ ಪರ್ಸನ್ ಅಂತ ಹೇಳಿ ಯಾರು ಇರ್ತಾರೆ ಅವ್ರು ತೊಗೊಂಡು it will take little time. Obviously ಇದನ್ನ ಎಲ್ಲರ ಮನೆಗಳಲ್ಲಿ ನಾವು ನೋಡಬಹುದು. ಆ ಥರ ಪರಿಸ್ಥಿತಿ ಇದ್ರೂ ಅವತ್ತಿನ ದಿನದಲ್ಲಿ ಈಗಾಗಲೇ ನಾನು ಹೇಳಿದ್ದೆ, ಹಲೋ ಬ್ರದರ್ ಫಿಲಮ್ ಬಂದು ತುಂಬ ಪೀಕಲ್ಲಿ ಹೊರಟೋಗಿಲ್ಲ ಅವಾಗಲೇ ತೆಲುಗುನಲ್ಲೆಲ್ಲಾನು. ಅದ್ರ ಜೊತೆಗೆ ಅಮ್ಮೂರು ಅಂತ ಒಂದು ಫಿಲಮ್ ಬಂದಿತ್ತು, ಅದು will discuss later, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನಾನು. ಆ ಎರಡು ಚಿತ್ರದಿಂದ ಆಕೆ ಒಂದು she has her own role to lead the film industry, especially family oriented films ಅನ್ನೋ ಥರ ಟೈಪಲ್ಲಿ she had growth like that. ಈ ಪರಿಸ್ಥಿತಿ ಇದನ್ನೇ ಪ್ಲಸ್ ಅಂತ ಇಟ್ಕೊಂಡು ಅವಾಗ ಗೊತ್ತಾಗಿದ್ದು ರವಿಚಂದ್ರನ್ ಆ ಒಂದು ಪ್ಲಸ್ ಪಾಯಿಂಟ್ ತೊಗೊಂಡೇ ಫ್ಯಾಮಿಲಿ ಓರಿಯೆಂಟೆಡ್ಗೆ ಹೀರೋಯಿನ್ ಸೌಂದರ್ಯನೇ ಆಗಬೇಕು ಅಂತ ಅಂತ ಹೇಳಿ ಅವರು ಆ ಸಿಪಾಯಿ ಫಿಲಮ್ ಚೂಸ್ ಮಾಡಿದರು. ಈಗಾಗಲೇ ನಾನು ಹೇಳ್ತಾ ಇದ್ದೆ, ರವಿಚಂದ್ರನ್ ಶೆಡ್ಯೂಲ್ ಇದ್ದಂಥ ಟೈಮಲ್ಲೇನೇ ಶೂಟಿಂಗ್ ಶೆಡ್ಯೂಲ್ ಇತ್ತಲ್ಲ, ಆ ಟೈಮಲ್ಲೇ ಅವ್ರ ತಂದೆ ತೀರೋದ್ರು. ಆ ತಂದೆ ತೀರೋಗಿದ್ದೊಂದು 10 ದಿನದ ಇದು ಶೆಡ್ಯೂಲ್ ಹಾಗೆ ಉಳಿದೋಗಿತ್ತು. ಅದನ್ನು ಟೈಮ್ ಎಕ್ಸ್ಟೆಂಡ್ ಮಾಡಿಕೊಂಡು ಒಬ್ರಿಗೊಬ್ರು ಮಾತಾಡ್ಕೊಂಡ್ರು. ಬಂದಿದ್ರು ರವಿಚಂದ್ರನವರು, ಬಂದಿದ್ರು ಬಗ್ಗೆ ಮಾತಾಡೋಕ್ಕೆ. ಬಂದಾಗ ರವಿಚಂದ್ರನ್ ಅಲ್ಲಿಗೂ ಹೇಳಿದ್ರು, ಪರವಾಗಿಲ್ಲ ಇದೆಲ್ಲ ಮುಗಿಸ್ಕೊಂಡು ನಿಮ್ಗೆ ಯಾವಾಗ ಒಳ್ಳೆ ಇದರಿಂದ ಹೊರಗಡೆ ಬರ್ತಾರೆ. ಏನಂದರೆ ಈಗೆಲ್ಲ ನಾನು ಹೇಳ್ತಿದ್ದೆ ಗ್ರೀಫ್ ಅನ್ನೋಂಥ ಮೂಮೆಂಟ್ಸ್ ಇರುತ್ತೆ ಅದು. ಆ ಟೈಮಲ್ಲಿ ಯಾರು ಏನು ಇದಾಗ್ತಿದೆ ಅಂತಂತ ತಂದೆ ಅನ್ನೋದೇ ಒಂದು ಕಣ್ಮುಂದೆ ಬರ್ತಿರುತ್ತೆ, ಬೇರೆ ಯಾವುದ್ರ ಬಗ್ಗೆ ಗಮನ ಇರಲ್ಲ. ಅಂತಹ ಇದ್ರಲ್ಲೂ ಅವ್ರು ರವಿಚಂದ್ರನ್ ಹೇಳೋ ಪರವಾಗಿಲ್ಲ, ನೀವು ಇದರಿಂದ ಹೊರಗಡೆ ಬಂದಾದ್ಮೇಲೆ ಈ ಶಾಕು ಒಂಥರ ಏನಿದೆ ಇದರಿಂದ ಹೊರಗಡೆ ಬನ್ನಿ, ಹೊರಗಡೆ ಬಂದಾದ ನಂತರನೇ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಕನ್ವಿನ್ಸ್ ಮಾಡ್ಬಿಟ್ಟು ಹೋದರು. ಆದರೂ ಸೌಂದರ್ಯ ಅವ್ರಿಗೆ ಇದ್ದಿದ್ದು, ಅವ್ರ ಅಣ್ಣನಿಗೂ ಇದ್ದಿದ್ದು ಒಂದೇ ಏಮು, ಕನ್ನಡ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಅದನ್ನು ಈ ಒಂದು ಕಾರಣದಿಂದ ಪ್ರೊಡ್ಯೂಸರ್ಗೆ ಲಾಸ್ ಆಗಬಾರ್ದು. ಯಾಕಂದರೆ ಎಲ್ಲ ಆಗಿನ ಟೈಮಲ್ಲಿ ರವಿಚಂದ್ರ ಒಂದು ಫಿಲ್ಮ್ ಶೆಡ್ಯೂಲ್ ಏನಾರು ಕ್ಯಾನ್ಸಲ್ ಆಯಿತು ಅಂದರೆ ಮಿನಿಮಮ್ 10 ಲಕ್ಷ ಲಾಸ್ ಆಗೋದು ಆ ಕಾಲದಲ್ಲಿ. ಯಾಕಂದರೆ ಅಷ್ಟು ಅವರು ಪ್ಯಾಷನೇಟಿಕ್ ಆಗಿ ಮತ್ತು ತಮ್ಮದೇ ಆದ ಒಂದು ಸಪ್ರೇಟ್ ಸ್ಟೈಲ್ ಅಂತಲೇ ಹೇಳ್ಬೋದು ಅವ್ರು ಫಿಲ್ಮ್ ಇಂಡಸ್ಟ್ರಿ ಇಟ್ಕೊಂಡಿದ್ರು. ಅದು ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ 10 ಲಕ್ಷ is not a minimum amount during 1995-96 especially 95 ಈ ಫಿಲ್ಮ್ ಶೂಟಿಂಗ್ ನಡೆದಾಗ 95 ಶೂಟಿಂಗು ಆವಾಗ ನಡೆದಾಗ 10 ಲಕ್ಷ it's not a small amount. ನನಗೆ ಚೆನ್ನಾಗಿ ಜ್ಞಾಪಕಕ್ಕಿದೆ, ಅವ್ರು ಬಂದಿದ್ರು ಮನೆಗೆ, ಅವ್ರ ತಂದೆಯವ್ರದ್ದು 13ನೇ ದಿನ ಕಾರ್ಯ ಎಲ್ಲ ಮುಗ್ದಿತ್ತು, ಬಂದು ಮಾತಾಡ್ಸ್ಕೊಂಡು ಹೋದರು, ಎಲ್ಲ ಬಂದರು. 13ನೇ ದಿನಕ್ಕೆ ಅವರು ಬಂದಿದ್ರು, ಎಲ್ಲ ಮಾತಾಡ್ಸ್ಕೊಂಡು ಹೋಗಾಗ ಕುತ್ಕೊಂಡು ಮಾತಾಡಿದಾಗಲೂ ಅವ್ರು ಅದನ್ನೇ ಹೇಳಿದ್ರು, ನೀವು ಟೈಮ್ ತೊಗೊಳ್ಳಿ ಪರವಾಗಿಲ್ಲ ಬರೋದಕ್ಕೆ ಅಂತ ಹೇಳಿದ್ರು. ಆದ್ರೂ ಅವತ್ತಿನ ನಂಗೆ ಚೆನ್ನಾಗಿ ಜ್ಞಾಪಕವಿದೆ, ಅವತ್ತು ಸಂಜೆ ಎಲ್ಲ ಮುಗೀತು, ಎಲ್ಲ ಕಾರ್ಯಗಳೆಲ್ಲ ಮುಗೀತು, ನೆಂಟರೆಲ್ಲ ಬಂದಿದ್ರು, ಹಿತೈಷಿಗಳೆಲ್ಲ ಇರ್ತಾರಲ್ಲ ಬಂಧುಗಳು ಮತ್ತು ಹಿತೈಷಿಗಳೆಲ್ಲ ಬಂದೆಲ್ಲ ಹೋದರು. ಅದು ಹೋದಾದ್ಮೇಲೆ ನಾನು ಮನೆಯಲ್ಲೇ ಇದ್ದೆ. ಹೀಗೆ ವಿಷಯ ಬಂದಾಗ ಹೇಗೆ ಮಾಡೋಣ ಮುಂದಕ್ಕೆ, ಹೇಗೆ ತೊಗೊಂಡೋಗೋಣ, ಅಥವಾ ಈಗಲೇ ಹೋಗೋದಾ, ಅಥವಾ ಇನ್ನೊಂದು ವಾರ ಟೈಮ್ ಬೇಕಾ, ಅಥವಾ ಇನ್ನೊಂದು ತಿಂಗಳು ನಾವು ಇದು ಮಾಡೋಣ ಅಂದಾಗ, ಆಗ ಸೌಂದರ್ಯ ಮತ್ತು ಅವರಣ್ಣ ಅವರಿಬ್ಬರು ಕುತ್ಕೊಂಡು ಮಾತಾಡಿದಿಷ್ಟೇನೆ, ನಮ್ಮಿಂದ ಅಂದರೆ ಸೌಂದರ್ಯ ಕಾರಣದಿಂದ ಫಿಲಮ್ ಶೂಟಿಂಗ್ ನಿಧಾನ ಆಗಿ ಜೊತೆಗೆ ಲಾಸ್ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸೌಂದರ್ಯ ಅವ್ರು ನಮ್ಮ ಮೈಂಡ್ ಎಷ್ಟು ಚೆನ್ನಾಗಿ ಇದಾಗಿ ಕನ್ವಿನ್ಸ್ ಮಾಡಿದ್ರು ಅಂತಂದರೆ ಅವ್ರಣ್ಣ ಮತ್ತು ಅವ್ರ ತಾಯಿ ಸಹ ಅದನ್ನೇ ಹೇಳಿದ್ರು, ನಮ್ಮಿಂದ ಒಬ್ರಿಗೆ ತೊಂದರೆ ಆಗಬಾರ್ದು, ಯಾಕಂದರೆ ಅವ್ರ ತಂದೆ ಉದ್ದೇಶ ಇದ್ದಿದ್ದೇ ಅದು, ಯಾವುದೇ ಕಾರಣಕ್ಕೆ ಆಕೆಯಿಂದ ಯಾವುದೇ ಥರದ ತೊಂದರೆ ಆಗಬಾರ್ದು, ಆ ಥರದೇನೋ ತೊಂದರೆ ಆದ ದಿನ ಫಿಲ್ಮ್ ಇಂಡಸ್ಟ್ರಿನೇ ಬಿಟ್ಬಿಡು, ಅಂದರೆ ಆಕೆಯಿಂದ ಯಾವುದೇ ಥರದ ಫಿಲಮ್ಗಳಲ್ಲಿ ನಷ್ಟ ಆಗಬಾರ್ದು, ಫ್ಲಾಪ್ ಆಗಬಾರ್ದು, ಮತ್ತು ಜನ ಯಾವತ್ತು ಒಪ್ಪಲ್ಲ ಅಂತಂದರೆ ಅವತ್ತು ಹೊರಗಡೆ ಬಂದ್ಬಿಡು ಅನ್ನುವಂಥದ್ದು ಕಾನ್ಸೆಪ್ಟ್ ಅವತ್ತಿಂದ ಅವ್ರ ತಂದೆ ಆಕೆಗೆ ಹೇಳ್ತಾನೆ ಬರ್ತಿದ್ರು. ಇದೇ ಬೇಸಿಸ್ ಮೇಲೆ ಆಕೆ ತಂದೆ, ಅವ್ರ ತಂದೆ ಹೇಳಿದ್ರು, ನಾನು ಈಗಾಗಲೇ ಹೇಳ್ತಾರೆ, ಅವ್ರ ತಂದೆ ತುಂಬ ಚೆನ್ನಾಗಿ ಗೈಡ್ ಮಾಡೋರು, ಅವ್ರು ಆಕೆಯಿಂದ ಯಾವುದೇ ಥರ ತೊಂದರೆ ಆಗಬಾರ್ದು ಅನ್ನುವಂಥ ವಿಷಯ ಅದನ್ನೇ ಬೇಸ್ ಮಾಡಿಕೊಂಡು ಅವ್ರ ಅಣ್ಣ ಅದನ್ನು ಡಿಸ್ಕಸ್ ಮಾಡಿದಾಗ ಇದೆಲ್ಲ ನಾನು ಇದ್ದೆ ಆ ಸಮಯದಲ್ಲಿ. ಅವತ್ತಿನ ದಿನ ರಾತ್ರಿ ಅವ್ರ ತಂದೆದು 13ನೇ ದಿನ ತಿಥಿ ಆಗಿತ್ತು, ಅವತ್ತಿನ ದಿನ ರಾತ್ರಿನೇ ನಾವಿದೆಲ್ಲ ಮಾತಾಡಿಕೊಂಡು ನಾಳೆ ಬೆಳಿಗ್ಗೆ ಶೂಟಿಂಗ್ ಹೋಗೋಣ ಅಂತ ಹೇಳಿ.
ಮಂಚನಬೆಲೆ ಹತ್ರ ಯಾವುದೋ ಬೇರೆ ಶಾರ್ಟ್ಸ್ ಏನೋ ತೆಗಿಬೇಕು ಅಂತ ಎಲ್ಲ ಯೋಚನೆ ಮಾಡ್ತಿದ್ದಾಗ ಇವ್ರ ಆಗಲೇ ಇಮಿಡಿಯೇಟಾಗಿ ಫೋನ್ ಮಾಡಿ, ರಾತ್ರಿನೇ ಫೋನ್ ಮಾಡಿ ನಾಳೆ ನಾವು ಶೂಟಿಂಗ್ ಜಾಯ್ನ್ ಆಗ್ತಾ ಇದ್ದೀವಿ ಅಂತ ಅಂತ ಹೇಳೇ ಬಿಟ್ರು. ಅಲ್ಲಿಗೂ ರವಿಚಂದ್ರನ್ ಆ ಕಡೆಯಿಂದ ಎಂಡ್ ಹೇಳ್ತಿದ್ರೆ ಪರವಾಗಿಲ್ಲ ತೊಗೊಳ್ಳಿ ಟೈಮ್ ತಗೊಳ್ಳಿ ಅಂತಂದ್ರೆ ಇಲ್ಲ, ಒಂದೇ ಮಾತು ಹೇಳಿದ್ರು ಸೌಂದರ್ಯ, ನಾಳೆ ಬರ್ತಿದ್ದೀನಿ ನಾನು ಶೂಟಿಂಗ್ಗೆ, ನನ್ನಿಂದ ಶೂಟಿಂಗ್ ನಿಲ್ಬಾರ್ದು ಅಂತ ಹೇಳಿ. ಈಗಾಗಲೇ 5-6 ದಿನ ನಿಂತು ಹೋಗಿದೆ, ಮತ್ತೆ ಅದು ಎಕ್ಸ್ಟೆಂಡ್ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನೆಕ್ಸ್ಟ್ ಡೇನೆ ಶೂಟಿಂಗ್ ಹೋದರು. ಅವತ್ತಿನ ಫಸ್ಟ್ ನಾನು ಈಗಾಗಲೇ ಹೇಳ್ತಿದ್ದೆ, ಬಂದ ಬಂದ ಮೇಘರಾಜ ನಮ್ಮ ಆ ಹಾಡನ್ನ ಶೂಟಿಂಗ್ ಅಲ್ಲೇ ಮಂಚನಬೆಲೆ ಡ್ಯಾಮ್ ಹತ್ರ ನಡೀತದೆ. ಅದು ಸುಮಾರು ಒಂದು 4-5 ದಿನ ಏನೋ ಅಲ್ಲಿ ಶೂಟಿಂಗ್ ನಡೀತು. ಆ ಹಾಡಿನಲ್ಲಿ ಎಲ್ಲೂ ನಿಮ್ಗೆ ಗೊತ್ತಾಗಲ್ಲ ಆಕೆ ಗ್ರೇಸ್ ನೋಡ್ಬೋದು ಅದರಲ್ಲಿ, ಎಲ್ಲೋ ತಂದೆ ಒಂದು ಫೀಲಿಂಗ್ ಇದೆ ಮನ್ಸಲ್ಲಿ ಅಂತಿಲ್ಲ. ಒಂದು ಸಾರಿ ಆಕೆ ಮೇಕಪ್ ಹಾಕಾದ್ಮೇಲೆ ಕಲಾ ಸರಸ್ವತಿ ಜೊತೆಲಿದ್ದಾರೆ ಅಷ್ಟೇ ಆಕೆ ಗೊತ್ತಾಗ್ತಿದ್ದು. ಅಲ್ಲಿಂದ ಹೊರಗಡೆ ಬಂದ ಮಾಮೂಲು ಯೂಶಲಿ ಆಕೆ ಯಾವಾಗಲೂ ಏನಾಗೋದು ಅಂದರೆ, ಆಕೆ ಏನಾದ್ರು ಒಂದು ಆ್ಯಕ್ಟಿಂಗ್ ಮಾಡ್ಕೊಂಡ್ಬಂದು ಏನಾದ್ರು ಒಂದು ಚೂರು ಅದ್ರಲ್ಲಿ ತಪ್ಪು ಒಪ್ಪುಗಳನ್ನ ಕಾಣಿಸಿದ್ರೆ ಅವ್ರ ತಂದೆ ಅದನ್ನು ತಿದ್ಕೊಳಕ್ಕೆ ಹೇಳೋರು. ಅವತ್ತು ಆ ಥರದ್ದೇನೋ ಆಗಿದೆಯಾ ಅಂತ ಅವ್ರ ಅಣ್ಣ ಹತ್ರ ಕೇಳೋದು, ನನ್ನ ಮುಂದೆನೇ ಆಗಿದೆ ಆ ಥರ ಆಯ್ತಾ ಅಂತ ಕೇಳಿ, ಯಾಕಂದರೆ ದೊಡ್ಡ ಆರ್ಟಿಸ್ಟ್ ಜೊತೆಲಿ ಮಾಡ್ತಿದ್ದೀನಿ ನಾನು, ಆ ಥರದ್ದು ಏನಾದ್ರು ಆಗಿದೆಯಾ ಅಂತ ಕೇಳಿದಾಗ ಅಣ್ಣ ಮತ್ತು ತಂಗಿ ಇಬ್ಬರಲ್ಲೂ ಕಣ್ಣಲ್ಲಿ ನೀರೇನೆ. ಯಾಕಂದ್ರೆ ಯಾರಿಗೂ ಏನೂ ಹೇಳೋಕ್ಕಾಗ್ತಿಲ್ಲ, ಯಾಕಂದ್ರೆ ಅದನ್ನ ಗೈಡ್ ಮಾಡ್ತಾರೆ ಅವ್ರ ತಂದೆ. ಅವ್ರು ಯೂಶಲಾಗಿ ಅವಳು ಕಂಪ್ಲೀಟಾಗಿ ಗೈಡ್ ಮಾಡ್ತಾರೆ ಆ್ಯಕ್ಟಿಂಗಿಂದ ಹೊರಗಡೆ ಆ ಶೆಡ್ಯೂಲ್ ಮುಗಿದ ತಕ್ಷಣ ಆಗಲಿ ಅಥವಾ ಆ ಶಾರ್ಟ್ ಮುಗಿದ ತಕ್ಷಣ ಬಂದು ಹೊರಗಡೆ ಬಂದಾಗ ಡಿಸ್ಕಸ್ ಮಾಡ್ತಾರೆ ಅವ್ರ ತಂದೆ ಜೊತೆಲೇನೆ. ಫಸ್ಟ್ ಟೈಮ್ ಆಕೆ she spoken with her brother, ಹೇಗಿತ್ತು ಏನಾದ್ರು ಇದಾಗಿತ್ತು ಅಂದರೆ ಅವ್ರ ಅಣ್ಣ ಒಂದೇ ಕಣ್ಣಲ್ಲಿ ಇಬ್ಬರಲ್ಲೂ ಕಣ್ಣ ನೀರು ಅಂತ ಹೇಳಿದ್ರೆ ಆ ಥರ ಇತ್ತು. ಅವ್ರನ್ನ ಹೇಳ್ದೆಲ್ಲ ಚೆನ್ನಾಗೇ ಮಾಡಿದೆ ಅಂತ ಅಂತ ಹೇಳಿದ್ರು. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ಆಕೆ ಕಾಂಟ್ರಿಬ್ಯೂಷನ್ಸು ಮತ್ತು ಆಕೆ ಇನ್ವಾಲ್ವ್ಮೆಂಟ್ ಎಷ್ಟಿತ್ತು ಅನ್ನೋದಕ್ಕೆ ನಾನು ಹೇಳ್ತಾರೆ. ಫಿಲ್ಮ್ ಆ್ಯಕ್ಟಿಂಗ್ ಅಂತಂದರೆ ಆಕೆ ಇನ್ವಾಲ್ವ್ಮೆಂಟ್ ಆಗಿರೋದು. ತಂದೆ ಸತ್ತು ಹೋಗಿದ್ದಾರೆ, ತಾಯಿ ಮನೇಲಿ ಒಬ್ಬರೇ ಇದ್ದಾರೆ, ಅಣ್ಣ ಮತ್ತು ತಂಗಿ ಅವ್ರ ಜೊತೆಗೆ ನಾನು ಹೋಗಿದ್ದೆ. ನಾವು 3 ಜನ ಅವತ್ತು ಶೂಟಿಂಗ್ ಅಟೆಂಡ್ ಮಾಡಿದ್ದು. ಆಮೇಲೆ ಅವ್ರ ತಾಯಿ ಒಬ್ಬರೇ ಇರ್ತಾರೆ ಅಂದ್ಬಿಟ್ಟು ನಾನೇ ಹೋಗಿ ಅವ್ರ ತಾಯಿಗೆ ಶೂಟಿಂಗ್ ಸ್ಪಾಟ್ ಹತ್ರ ಕರ್ಕೊಂಬಂದೆ ಅವತ್ತು ಮಂಚನಬೆಲೆ ಡ್ಯಾಮ್ ಹತ್ರಕ್ಕೆ. ಹೀಗೆ ಅವ್ರ ಒಂದು ಕೆರಿಯರ್, ಫಿಲ್ಮ್ ಕೆರಿಯರ್ ಹೇಗಿತ್ತು ಆಕೆ ಇನ್ವಾಲ್ವ್ಮೆಂಟ್ ಅಂದರೆ ಈ ರೀತಿಯಾಗಿ ಒಂದು ಸಾರಿ ನಾನು ಒಪ್ಕೊಂಡಾದ್ಮೇಲೆ ಆ ಕರೆ ಮುಗಿಸ್ಲೇಬೇಕು. ಅದು ಯಾವುದೇ ಕಾರಣಕ್ಕೂ ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟರ್ಗಾಗಲಿ ಆಕೆಯಿಂದ ತೊಂದರೆ ಆಗಬಾರ್ದು ಅನ್ನೋಂಥ ಬೇಸಿಕ್ ಕಾನ್ಸೆಪ್ಟ್ ಆಕೆಯಿಂದ ರೂಢಿಸ್ಕೊಂಡೇ ಬಂದ್ಲು. ಅದನ್ನು she completed till end. Even ನಿಮ್ಗೆ ಗೊತ್ತಿರ್ಬೋದು, ಆಕೆ ಕನ್ನಡದಲ್ಲಿ ಆಪ್ತಮಿತ್ರ ಚಿತ್ರ ಮಾಡಿದ್ರು. ಆಪ್ತ ಚಿತ್ರ ನನ್ನ ಆಪ್ತಮಿತ್ರ ಚಿತ್ರ ಇವ್ರು ಶನಿವಾರ ಏನೋ ಟ್ರಾವೆಲ್ ಮಾಡಿದ್ರು, ಅಂದರೆ 17/4 ಏನೋ ಟ್ರಾವೆಲ್ ಮಾಡಿದ್ರು. ಆಪ್ತಮಿತ್ರ ಫಿಲ್ಮ್ ಶೂಟಿಂಗ್ ಬಂದಾಗ ಗುರುವಾರ ಸುಮಾರು ರಾತ್ರಿ 7:30 8 7 ಗಂಟೆ ಅಂತ ಕಾಣುತ್ತೆ, ಕುಂಬಳಕಾಯಿ ಹೊಡೆದಿದ್ದ ಫಿಲ್ಮ್ಗೆ. ಕುಂಬಳಕಾಯಿ ಹೊಡೆದು ಅದಾದ್ಮೇಲೆ ಬಂದು ಒಂದೇ ದಿನ ರೆಸ್ಟ್ ಅಂತ ತೊಗೊಂಡ್ಲ. ಅದಾದ್ಮೇಲೆ I mean ಆಗಲಿ ನಾನು ಹೇಳಿದ್ ನನಗೆ ಕೆಲವು ಅದ್ರ ಬಗ್ಗೆ ಮಾತಾಡ್ತೀನಿ, ರಾಜಕೀಯಕ್ಕೆ ಅವ್ರು ಹೇಗೆ ಬಂದರು ಏನು ಅಂತ ಆಮೇಲೆ ಹೇಳ್ತೀನಿ ನಾನು. ಸೊ ರಾಜಕೀಯ ಆಕೆನ್ ಸೆಳೀತೋ ಅಥವಾ ಆಕೆ ರಾಜಕೀಯ ಬಂತು ಅಂತ ಗೊತ್ತಿಲ್ಲ, ಬಟ್ ಏನಂದ್ರೆ ಆಕೆಗೆ ಒಂದೇ ಉದ್ದೇಶ ಇದ್ದು ರಾಜಕೀಯ ಬರೋದಕ್ಕೆ ಏನಂತ ಕಾರಣ ಅಂದ್ರೆ ಸಮಾಜ ಸೇವೆ ರಾಜಕೀಯದಲ್ಲೂ ಮಾಡಬೇಕು, ಅದು ಒಂದು ಪಾಲಿಸಿ ಓರಿಯೆಂಟೆಡ್. ಅಲ್ಲಿ ಹೇಗೆ ನಾನು ಹೇಳ್ತೀನಲ್ಲ, ರಾಜಕೀಯ ಅಂದ್ರೆ ನಮ್ಮಲ್ಲಿರೋ ಗೊತ್ತಿರೋ ಹಾಗೆ ರಾಜಕೀಯ ಅಂದ್ರೆ ಅಲ್ಲಿ ಬರೀ ವ್ಯವಹಾರಗಳು, ದುಡ್ಡು ಕಾಸಿನ ವ್ಯವಹಾರ, ಬರೇ ದರ್ಪ ಈ ಥರದ್ದಿರುತ್ತೆ. ಅಲ್ಲಿ ಯಾವುದೇ ಥರದ ಒಂದು ಸತ್ಯತೆಗೆ ಬೆಲೆ ಇರಲ್ಲ ಅನ್ನೋಂಥ ಒಂದು ಟೈಮಲ್ಲಿದ್ದಾಗ she want to become a star as a emergent star ಅಂತಲೇ ಹೇಳ್ಬೋದು. ಒಂದು ಹೊಸ ರೀತಿಲಿ ಅಲ್ಲೂ ಇದು ಮಾಡೋಣ, ಅಲ್ಲೂ ಸಹ ಒಳ್ಳೆ ವ್ಯಕ್ತಿಗಳು ಇರ್ತಾರೆ, ದೇಶ ಮುನ್ನಡೆಸುವಂಥ ಕೆಪಾಸಿಟಿ ಇರುವಂಥ ರಾಜಕೀಯ ನಾಯಕಗಳಿದ್ದಾರೆ ಅನ್ನೋದನ್ನು ಪ್ರೂವ್ ಮಾಡೋಕ್ಕೋಸ್ಕರನೇ ಆಕೆ she preferred first political field. ಅದ್ರ ಬಗ್ಗೆ ನಿಧಾನಕ್ಕೆ ಮಾತಾಡೋಣ, ಹೇಳ್ತೀನಿ ಅದ್ರ ಬಗ್ಗೆ ಏನಾಯಿತು ಏನು ಅಂತ ಹೇಳಿಲ್ಲ ಹೇಳ್ತೀನಿ, ಯಾರು ಆಕೆ ಅಪ್ರೋಚ್ ಮಾಡಿದ್ರು ಅನ್ನೋದು. ಆಕೆ ಆ ಮೈಂಡ್ ಟರ್ನ್ ಆಗೋಕ್ಕೆ ಮೇನ್ ರೀಸನ್ ಏನು ಅಂದರೆ, ಪ್ರೌಢ ಹೇಳ್ಕೊಂಬೋದು ಆಕೆ ಅಂದರೆ ಸೌಂದರ್ಯವರು, ಅವ್ರ ಅಣ್ಣ, ಅವ್ರ ತಂದೆ ಎಲ್ಲರೂ basically they were from RSS.